ಶ್ರೀ ಗುರುಭ್ಯೋ ನಮಃ. ನೂತನ ವರ್ಷದ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಜನವರಿಯ ರಾಶಿ ಭವಿಷ್ಯ. ಮೊದಲನೇದಾಗಿ ಮೇಷರಾಶಿ. ನಿಮ್ಮ ರಾಶಾಧಿಪತಿಯು ದ್ವಿತೀಯ ಸ್ಥಾನದಲ್ಲಿ ಸಂಚರಿಸುವ ಪ್ರಯತ್ನ ಕಾರ್ಯಗಳಲ್ಲಿ ಭಂಗ, ಹಠ ಸ್ವಭಾವದಿಂದ ತಂಟೆ ತಕರಾರುಗಳು. ಕೃತಿಕಾ ನಕ್ಷತ್ರದವರಿಗೆ ಬಂಧು ಮಿತ್ರರಿಂದ ನಿಷ್ಠೂರ, ಮಾಸಾಂತ್ಯದಲ್ಲಿ ದ್ರವ್ಯ ಲಾಭ. ಗುರುಭ್ಯೋ ನಮಃ. ಈಗ ಮಿಥುನ ರಾಶಿ. ಉನ್ನತಿ, ವೇತನ ಹೆಚ್ಚಳವಾಗುವುದು, ಮಾನ ಸನ್ಮಾನ, ಬೃಹತ್ ಉದ್ಯಮ ಆರಂಭ, ಪುನರಾರಂಭ. ಪುನರ್ವಸು ನಕ್ಷತ್ರದವರಿಗೆ ಕಾರ್ಯ ಕುಶಲತೆ ಆಗುತ್ತದೆ. ಆರು ನಕ್ಷತ್ರದವರಿಗೆ ದೇಹಾಲಸ್ಯ, ಮಧ್ಯ ವ್ಯಾಪಾರಿಗಳಿಗೆ ಉತ್ತಮ ಧನಲಾಭ, ಸ್ಥಿರಾಸ್ತಿ ಹೊಂದುವ ಯೋಗ ಉಂಟಾಗುತ್ತದೆ ಹಾಗೂ ದೂರುಗಳು ಸ್ವಲ್ಪ ಸಂಭವಿಸುತ್ತವೆ ಈ ಮಾಸದಲ್ಲಿ. ಈಗ ವೃಶ್ಚಿಕ ರಾಶಿ. ನಿಮ್ಮ ಕ್ರಿಯಾತ್ಮಕ ಶಕ್ತಿ ಹೆಚ್ಚಳವಾಗುತ್ತದೆ. ಷೇರು ವರ್ತಕರಿಗೂ ಇಂಜಿನಿಯರ್ಗಳಿಗೂ ಹೇರಳ ಧನಲಾಭ. ಅನುರಾಧ ನಕ್ಷತ್ರದವರಿಗೆ ಮಕ್ಕಳಿಂದ ಅಪಖ್ಯಾತಿ, ಸಂಬಂಧಿಗಳಿಂದ ವಿರಸ. ತಿಂಗಳಾಂತ್ಯಕ್ಕೆ ಮಾಠ ಪ್ರಯೋಗ ಸಂಭವ. ಸಂಭವ ಸಂಬಂಧಿಕರಿಂದಲೇ ಮೋಸ ಹೋಗುವ ಸಾಧ್ಯತೆಗಳಿರುತ್ತದೆ, ಎಚ್ಚರಿಕೆಯಿಂದ ಇರಿ. ಈಗ ಧನುಸು ರಾಶಿ. ವಿವಿಧ ರೀತಿಯಿಂದ ಧನಲಾಭ, ಇದು ತುಂಬ ಖುಷಿ. ನೌಕರ ಮಾರ್ಗದವರಿಗೆ ಮಾಲೀಕರಿಂದ ಗೌರವ ಸಂಭಾವನೆ, ಮಿತ್ರರ ಸಹಕಾರ. ಅಕ್ಕಿ, ಬೇಳೆ, ಸೊಗಟು ಮಾರಾಟದಿಂದ ವಿಶೇಷ ಧನಲಾಭ. ಮೂಲ ನಕ್ಷತ್ರದವರಿಗೆ ಸರ್ಕಾರ ಅಧಿಕಾರಿಗಳ ಸಹಕಾರ, ತೀರ್ಥಕ್ಷೇತ್ರ ಸಂದರ್ಶನ ಆಗುವ ಸಂಭವಗಳಿವೆ. ಶ್ರೀ ಗುರುಭ್ಯೋ ನಮಃ. ಈಗ ವೃಷಭ ರಾಶಿ. ಮೃಗಶಿರ ನಕ್ಷತ್ರದವರಿಗೆ ಉನ್ನತಿ, ಬಂಡವಾಳ ಹೂಡಿಕೆಯಲ್ಲಿ ಸಕಾಲ. ಪ್ರವಾಸೋದ್ಯಮರಿಗೆ ಈಗ ಒಳ್ಳೆ ಶುಭಕಾಲ. ಆರೋಗ್ಯದಲ್ಲಿ ತೃಪ್ತಿಕರವಾಗಿರುತ್ತದೆ. ರೈತಾಪಿ ಜನರಿಗೆ ಸಹಕಾರದಿಂದ ಅನುಕೂಲ. ತಿಂಗಳ ಅಂತ್ಯದಲ್ಲಿ ವ್ಯಾಪಾರ ಸಂಬಂಧಿ ಪ್ರವಾಸಗಳು ಉನ್ನತವಾಗಿರುತ್ತವೆ. ಗುರುಭ್ಯೋ ನಮಃ. ಈಗ ಮಿಥುನ ರಾಶಿ. ಉನ್ನತಿ, ವೇತನ ಹೆಚ್ಚಳವಾಗುವುದು, ಮಾನ ಸನ್ಮಾನ, ಬೃಹತ್ ಉದ್ಯಮ ಆರಂಭ, ಪುನರಾರಂಭ. ಪುನರ್ವಸು ನಕ್ಷತ್ರದವರಿಗೆ ಕಾರ್ಯ ಕುಶಲತೆ ಆಗುತ್ತದೆ. ಆರು ನಕ್ಷತ್ರದವರಿಗೆ ದೇಹಾಲಸ್ಯ, ಮಧ್ಯ ವ್ಯಾಪಾರಿಗಳಿಗೆ ಉತ್ತಮ ಧನಲಾಭ, ಸ್ಥಿರಾಸ್ತಿ ಹೊಂದುವ ಯೋಗ ಉಂಟಾಗುತ್ತದೆ ಹಾಗೂ ದೂರುಗಳು ಸ್ವಲ್ಪ ಸಂಭವಿಸುತ್ತವೆ ಈ ಮಾಸದಲ್ಲಿ.
ಗುರುಭ್ಯೋ ನಮಃ. ಈಗ ಧನುಸ್ಸು ರಾಶಿ. ವಿವಿಧ ರೀತಿಯಿಂದ ಧನಲಾಭ. ನೌಕರ ಮಾರ್ಗದವರಿಗೆ ಮಾರ್ಗದಲ್ಲಿ ಮಾಲೀಕರಿಗೆ ಗೌರವ ಸಂಭಾವನೆ, ಮಿತ್ರರ ಸಹಕಾರ, ಅಕ್ಕಿ ಬೇಳೆ ಸಗಟು ಮಾರಾಟದಿಂದ ವಿಶೇಷ ಧನಲಾಭ. ಮೂಲ ನಕ್ಷತ್ರದವರಿಗೆ ಸರ್ಕಾರಿ ಅಧಿಕಾರಿಗಳ ಸಹಕಾರ, ತೀರ್ಥಕ್ಷೇತ್ರ ಸಂದರ್ಶನವಾಗುತ್ತದೆ. ತುಂಬ ಖುಷಿಯಾದ ವಿಚಾರ. ಈಗ ಮಕರ ರಾಶಿ. ಅಪೇಕ್ಷಿತ ಕಾರ್ಯಗಳು ಮಂದಗತಿಯಲ್ಲಿ ಸಾಗುತ್ತವೆ. ಕೂಡಿಟ್ಟ ಹಣ ಅಪಮಾರ್ಗದಲ್ಲಿ ವ್ಯಯವಾಗುವುದು. ಮಕ್ಕಳು ತಂಟೆ ತಕರಾರು ತೆಗೆಯುತ್ತಾರೆ. ವ್ಯಾಪಾರದಲ್ಲಿ ಏರುಪೇರು. ಆರೋಗ್ಯ ಸಮರ್ಪಕವಾಗಿರುವುದಿಲ್ಲ. ಮಾಸಾಂತ್ಯಕ್ಕೆ ನೆಮ್ಮದಿಯ ತಂಗಾಳಿ ಆಗುವುದು. ಈಗ ಕುಂಭರಾಶಿ. ಶತಭಿಷ ನಕ್ಷತ್ರದವರಿಗೆ ನ್ಯಾಯಾಲಯದಲ್ಲಿ ಪರದಾಟ, ಉತ್ತರಾರ್ಧಿಯಲ್ಲಿ ಲೇವಾದೇವಿ, ಹಣ ಸಂದಾಯ, ಕಬ್ಬಿಣ ಸಿಮೆಂಟು ವ್ಯಾಪಾರಿಗಳಿಗೆ ಉತ್ತಮ ಧನಲಾಭ. ನಿಮ್ಮ ವೃತ್ತಿಯಲ್ಲಿ ಅಧಿಕಾರಿಗಳ ಹಸ್ತ, ಪ್ರಯತ್ನದಲ್ಲಿ ಸಫಲತೆ. ಕಟ್ಟಡ ನವೀಕರಣ, ಹಣ ವಿನಿಯೋಗ, ಔಷಧೀಚಾರಕ್ಕೆ ಹೆಚ್ಚಿನ ಹಣ ವ್ಯಯವಾಗುತ್ತದೆ. ಈಗ ಮೀನರಾಶಿ. ಪ್ರಯತ್ನದಲ್ಲಿ ಸಫಲತೆ. ರಿಯಲ್ ಎಸ್ಟೇಟ್ ಕೆಲಸದಲ್ಲಿರುವವರಿಗೆ ಒಳ್ಳೆಯದು. ಎಣ್ಣೆ ಕಾರ್ಖಾನೆಗಳು ಉತ್ತಮ ಧನಲಾಭ. ಕಟ್ಟಡ ನವೀಕರಣ, ಹಣ ವಿನಿಯೋಗ ತುಂಬ ಒಳ್ಳೆಯದು. ರೇವತಿ ನಕ್ಷತ್ರದವರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ, ಔಷಧಿಯಿಂದ ಹೆಚ್ಚಿನ ಹಣ ವ್ಯಯವಾಗುತ್ತದೆ. ಹೀಗೆ ಹನ್ನೆರಡು ರಾಶಿಗಳ ಶುಭ ಫಲವನ್ನು ತಿಳಿಸಿಕೊಟ್ಟಿದ್ದೇನೆ. ಈ ಮಾಸದ ರಾಶಿ ಭವಿಷ್ಯ. ನಮಸ್ಕಾರ, ಶುಭಮಸ್ತು. ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೇ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೇ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲ ಸಮಸ್ತ ಜನತೆಗೆ ಯದವರು ರಾಘವೇಂದ್ರಾಚಾರ್ಯ ಮಾಡುವ ನಮಸ್ಕಾರ. ಸರ್ವಂ ಶ್ರೀ ವಿಶ್ವಕರ್ಮಾರ್ಪಣ.